ನೋಡಿ, ಈಗ ಖಾರದ ಪುಡಿ ಮಾಡೋದಕ್ಕೆ ನಾನು ಇದು ಗೌರಿಬಿದನೂರು ಕಾಯಿ ಅಂದ್ಬಿಟ್ಟು ಇವು ಎಲ್ಲ ತೊಟ್ಟು ಬಿಡಿಸಿ ಈ ಥರ ರೆಡಿ ಮಾಡ್ಕೊಂಡು ಚೆನ್ನಾಗಿ ಎರಡು ದಿನ ಮೂರು ದಿನ ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಸರಿ ನೋಡಿ, ಮುರಿದ್ರೆ ಪಟ್ ಅಂತಿದೆ. ಈ ಥರ ಕ್ಲೀನಾಗಿ ನಾವು ಚೆನ್ನಾಗಿ ಒಣಗಿಸ್ಕೊಬೇಕು ಬಿಸಿಲಲ್ಲಿ, ಪುಡಿ ಚೆನ್ನಾಗಿ ಬರುತ್ತೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಕೂಡ ಅಷ್ಟೇ ಚೆನ್ನಾಗಿ ಎಲ್ಲ ಸಪ್ರೇಟ್ ಸಪ್ರೇಟ್ ಒಣಗಿಸ್ಕೊಬೇಕು, ಮಿಕ್ಸ್ ಮಾಡ್ಕೊಂಡಿರ. ಇದು ಒಣಗೋದಕ್ಕೆ ಟೈಮ್ ತೊಗೊಳುತ್ತೆ, ಹಂಗಾಗಿ ಇವೆಲ್ಲ ಬೇರೆ ಬೇರೆ ಒಣಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹುರ್ಕೊಳ್ಳೋದಕ್ಕೂ ಕೂಡ ಒಂದು ಬೇಗ ಬೇಯುತ್ತೆ, ಒಂದು ಬೇಗ ಬೇಯೋದಿಲ್ಲ. ಹಾಗಾಗಿ ಒಣಗಿಸ್ಕೊಳ್ಳೋವಾಗಲೂ ಇದು ಅಷ್ಟೇ ನೋಡಿ, ಈ ರೀತಿ ತೊಟ್ಟು ಪೂರ್ತಿ ತೆಗೆದಿರ ಈ ರೀತಿ ತುಂಬನ್ನು ಬಿಟ್ಬಿಟ್ಟು ಕಡ್ಡಿ ಮಾತ್ರ ಮುರ್ಕೊಂಡು ಈ ಥರ ನೋಡಿ ಮುರ್ಕೊಂಡ್ರೆ ಸಾಕು. ಇದು ಈ ಥರ ಬಿಡಿಸ್ಕೊಳ್ಳಿ. ಇದು ಕೂಡ ನೋಡಿ ಚೆನ್ನಾಗಿ ಒಣಗಿದೆ. ಮೂರೂ ಸಪ್ರೇಟ್ ಸಪ್ರೇಟಾಗಿ ನಾನು ಎರಡು ಮೂರು ದಿನ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ನೋಡಿ, ಸ್ಟವ್ ಆನ್ ಮಾಡ್ಕೊಂಡೀಗ ಒಂದು ಅಗಲವಾದ ಬಾಣಲೆ ಇಟ್ಕೊಳ್ಳೋಣ. ಸ್ವಲ್ಪನೇ ಒಂದೊಂದು ಸ್ಪೂನಷ್ಟಷ್ಟೇ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಮೆಣಸಿನ್ಕಾಯಿನೂ ಅದೇ ಸಪ್ರೇಟ್ ಸಪ್ರೇಟ್ ಹುರಿದು ತೊಗೋಬೇಕು. ಒಣಗಿಸೋದು ಕೂಡ ಬೇರೆ ಬೇರೆಯಾಗೆ ಒಣಗಿಸ್ಕೋಬೇಕು, ಹುರಿಯೋವಾಗಲೂ ಬೇರೆ ಬೇರೆಯಾಗೆ ಹುರ್ಕೋಬೇಕು. ಯಾಕಂದರೆ ಇವು ಒಂದೊಂದು ಬೇ ಬೇಗನೆ ಫ್ರೈ ಆಗುತ್ತೆ, ಬ್ಯಾಡಗಿ ಮೆಣಸಿನ್ಕಾಯಿ ಅವೆಲ್ಲ ಬೇಗನೆ ಫ್ರೈ ಆಗೋದಿಲ್ಲ. ಹಾಗಾಗಿ ಬೇರೆ ಬೇರೆಯೇ ಹುರ್ಕೊಬೇಕು ಹುರಿಯೋವಾಗಲೂ ಕೂಡ, ಒಣಗಿಸೋವಾಗಲೂ ಅಷ್ಟೇ. ನೋಡಿ, ಈ ರೀತಿ ಮೀಡಿಯಮ್ ಉರಿಯಲ್ಲಿ, ಜಾಸ್ತಿ ಫ್ಲೇಮ್ ಇಟ್ಟರೆ ಸೀದೋಗುತ್ತೆ. ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಬಿಸಿಲಿರೋವಾಗೆ ನಾವು ಮಾಡಿಕೊಂಡ್ರೆ ಪುಡಿನೂ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ ಈಗ. ಇಷ್ಟ ಆದರೆ ಸಾಕು, ಇವಾಗ ತಗೊಂಬಿಡೋಣ. ನೋಡಿ, ಇನ್ನು ಮತ್ತೇನು ಮತ್ತೆ ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪನೇ ಎಣ್ಣೆ ಬಿಟ್ಕೊಂಡು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿನೂ ಎಣ್ಣೆ ಹಾಕ್ಕೋಬಾರ್ದು. ನಾವು ಕರೆಂಟು ಮಿಷಿನಲ್ಲಿ ಅಂತಂದರೆ ಅದಕ್ಕೇನು ಅಕ್ಕಿ ಏನು ಹಾಕೋದು ಬೇಕಾಗಿರಲ್ಲ, ನಾವು ಕೊಡೋದಿಲ್ಲಿ. ಕೆಲವರು ಇದು ಕಲ್ಲಿನ ಮಿಷಿನ್ ಇರುತ್ತಲ್ಲ, ಅದರಲ್ಲಿ ಅಕ್ಕಿ ಅಕ್ಕಿ ಅಥವಾ ಗೋಧಿ ಬೇಳೆ ಯಾವುದಾದ್ರೂ ಹಾಕ್ಕೋಬೋದು. ಅದನ್ನು ಪುಡಿ ಎಲ್ಲ ಬಂದಮೇಲೆ ಲಾಸ್ಟಲ್ಲಿ ಉಡಿಸ್ತಾರೆ. ನೋಡಿ, ಇದನ್ನು ಈಗ ಬ್ಯಾಡಗಿ ಅದೆಲ್ಲ ಆಗೋಯ್ತು. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ. ಮೂರೂ ಒಂದೊಂದು ಕೆ ಜಿ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೂ ಗುಂಟೂರು ಒಂದು ಕೆ ಜಿ, ಗೌರಿಬಿದನೂರು ಒಂದು ಕೆ ಜಿ, ಮೂರು ಸಮ ಪ್ರಮಾಣದಲ್ಲೇ ನಾನು ಹಾಕೋದು ಯಾವಾಗಲೂ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಅದಕ್ಕೂ ಅಷ್ಟೇ ಒಂದು ಚೂರು ಎಣ್ಣೆ ಹಾಕಿ ಹುರ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ಆಗಿದೆ. ಈಗ ಮತ್ತೆ ತಗೊಂಡೀಗ ಈಗ ಹಾಕೋವಾಗ ಒಟ್ಟಿಗೆ ಹಾಕ್ಕೊಳ್ಳೋಣ. ಒಣಗ್ಸೋವಾಗ ಹುರಿಯೋವಾಗ ಸಪ್ರೇಟಾಗಿ ಹುರ್ಕೊಬೇಕು. ಈ ಹಾಕೋವಾಗ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೋದು. ಹುರಿದು ಹುರಿದು ಎಲ್ಲ ಒಟ್ಟಿಗೆ ಒಂದು ಟಬ್ಗೆ ಹಾಕ್ಬಿಟ್ಕೊಳ್ಳೋಣ. ಈಗ ನೋಡಿ, ಗುಂ ಗೌರಿಬಿದನೂರು ಕಾಯಿ ಹುರ್ಕೊತಾ ಇದ್ದೀನಿ. ಹುರಿಯೋದು ಮಾತ್ರ ಎಲ್ಲ ಸಪ್ರೇಟಾಗಿ ನಾವು ಹುರ್ಕೊಬೇಕು. ನಿಮಗೆ ಬೇಕಂದರೆ ಬೀಸೋವಾಗ ಉಪ್ಪು ಇಂಗು ಎಲ್ಲ ಹಾಕ್ಕೊಬೋದು. ನಾನೇನು ಹಾಕ್ತಾಯಿಲ್ಲ ಇಲ್ಲಿ. ನಾವು ಅಡುಗೆಗಳು ಮಾಡೋವಾಗಲೇ ಹಾಕ್ ಹಾಕೋದ್ರಿಂದ ಪುಡಿಗೇನು ಹಾಕೋದಿಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ಎಲ್ಲವನ್ನು ಈಗ ಹುರಿದು ತೊಗೊಂಡಿದ್ದೀನಿ. ಈಗ ನೀಟಾಗಿ ಎಲ್ಲ ತಣ್ಣಗಾಗಿದೆ. ಹುರಿದು ಒಂದು ಸ್ವಲ್ಪ ಹೊತ್ತಾಗಬೇಕು, ಬಿಸಿಯಲ್ಲೇ ಬೀಸಬಾರ್ದು ಅದು. ಎಲ್ಲ ಹುರಿದಿದೆ ಚೆನ್ನಾಗೀಗ. ನೋಡಿ, ಈಗ ಮಿಷಿನ್ ಮಾಡಿಸ್ಕೊಂಡು ಬಂದಿದ್ದೀವಿ. ಎಷ್ಟು ನೈಸಾಗಿ ಪುಡಿ ಬಂದಿದೆ ಅಂತ ನೋಡಿ, ಎಷ್ಟು ನೈಸಾಗಿ ಬಂದಿದೆ. ಇದೇನು ಜಡ್ಡಿ ಹಿಡಿಯೋದು ಬೇಡ, ಮಿಷಿನಲ್ಲೇ ಜಡ್ಡಿಯಾಗಿ ಬರೋದ್ರಿಂದ ನಾನು ಜಡ್ಡಿ ಏನು ಹಿಡಿತಾ ಇಲ್ಲ. ಕಲ್ಲು ಮಿಷಿನಲ್ಲಿ ಬೀಸಿದರೆ ಅಕ್ಕಿನೂ ಹಾಕೋಬೇಕು, ಮತ್ತು ತೊಗೊಂಬಂದು ಎಲ್ಲವನ್ನು ಜಡಿ ಹಿಡಿದು ತುಂಬ್ಕೊಬೇಕು. ಇದು ಕರೆಂಟ್ ಮಿಷಿನ್ ಆಗಿರೋದ್ರಿಂದ ಅದರಲ್ಲೇ ಜಡಿಯಾಗಿ ಬಂದುಬಿಡುತ್ತೆ ಪುಡಿ. ನೋಡಿ, ಈಗ ಅದು ತಣ್ಣಗಾಗೋದಕ್ಕೆ ಬಿಡಬೇಕು. ಬೀಸ್ಕೊಂಬಂದ ತಕ್ಷಣವೇ ಅದ್ರ ಮುಚ್ಚಳನ ತೆಗೆದ್ಬಿಡಬೇಕು. ಅದು ಅಲ್ಲಿಂದ ಬರೋವಾಗಲೂ ತಕ್ಕೊಂಬಂದರೂ ಆಯಿತು. ಯಾಕಂದರೆ ಅದು ಬಿಸಿಗೆ ಒಂಥರ ಬಿಸಿ ಬಂದುಬಿಡುತ್ತೆ, ಖಾರದ ಪುಡಿ ಎಲ್ಲ ಹಬೆ ಬರುತ್ತೆ. ಅದಕ್ಕೋಸ್ಕರ ಯಾವುದೇ ಹಿಟ್ಟುಗಳೇ ಆಗಲಿ ಬೀಸ್ಕೊಂಬಂದರೆ ಸ್ವಲ್ಪ ಬಾಕ್ಸು ತಣ್ಣಗಾಗೋ ತನಕ ಓಪನ್ ಮಾಡಿ ತೆಗೆದ್ಬಿಡ್ಬೇಕು ಮುಚ್ಚಳ. ನೋಡಿ, ಈಗ ನಾ ಮನೆಗೆ ಅಡುಗೆಗೆ ಉಪಯೋಗಿಸ್ಕೊಳ್ಳೋ ಅಷ್ಟು ಮಾತ್ರ ಒಂದು ಬಾಕ್ಸ್ಗೆ ಹಾಕಿಟ್ಕೊತೀನಿ. ಒಂದು ಬಾಕ್ಸ್ಗೆ ಹಾಕ್ಕೊಂಡು ಮಿಕ್ಕಿದ್ದನ್ನು ಅದನ್ನು ನೋಡಿ ಇಷ್ಟು ತುಂಬ ತುಂಬ್ಕೊಂಡಿದ್ದೀನಿ. ಬೇಕು ಬೇಕಾದಾಗ ಒಂದು ಚಿಕ್ಕ ಡಬ್ಬಿಗೆ ತೊಗೊತೀವಿ. ಈಗ ಬಾಕ್ಸನ್ನು ಮುಚ್ಚಿಡ್ತೀವಿ. ಇದೇನಿಲ್ಲ ಅಂದರೂ ಒಂದು ಆರು ತಿಂಗಳ ಮೇಲೇ ಬರುತ್ತೆ, ಏನೂ ಆಗೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಪುಡಿ, ನೀವು ಒಮ್ಮೆ ಟ್ರೈ ಮಾಡಿ.